ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ D A ಲೆಕ್ಕಾಚಾರ ಮಾಡುವುದು ಹೇಗೆ? ಕೇಂದ್ರ ಸರ್ಕಾರ ಘೋಷಿಸಿದ D ಎಗೆ ರಾಜ್ಯ ಸರ್ಕಾರ ಯಾವ ರೀತಿ D ಎಯನ್ನು ನಿರ್ಧಾರ ಮಾಡುತ್ತದೆ ಎಂಬುದನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಯಾವ ರೀತಿ ನಿರ್ಧಾರ ಮಾಡುತ್ತಾರೆ ಅಂತ ಈ ಒಂದು ಸಂಪೂರ್ಣ ವಿಡಿಯೋ ನಾನು ತಿಳಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಡಿ ಎಯನ್ನು ಹೇಗೆ ಲೆಕ್ಕಾಚಾರ ಮಾಡ್ತಾರೆ ಅಂತ, ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಯಾವ ರೀತಿ ಡಿ ಎ ಲೆಕ್ಕಾಚಾರ ಮಾಡ್ತಾರೆ ಅಂತ ನೋಡಿ ಸ್ನೇಹಿತರೆ. ಮೊದಲಿಗೆ ಕೇಂದ್ರ ಸರ್ಕಾರ ಒಂದು ಡಿ ಎಯನ್ನು ಘೋಷಣೆ ಮಾಡುತ್ತೆ. ಆ ಒಂದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ ಡಿ ಎ ಆಧಾರದ ಮೇಲೆ ನಮ್ಮ ರಾಜ್ಯ ಸರ್ಕಾರವು ಡಿ ಎಯನ್ನು ಲೆಕ್ಕಾಚಾರ ಮಾಡಬೇಕಾಗತ್ತೆ. ಆ ಒಂದು ಡಿ ಎ ಲೆಕ್ಕಾಚಾರ ಯಾವ ಆಧಾರದ ಮೇಲೆ ಇರುತ್ತೆ ಅಂದರೆ, ಸೂಚ್ಯಾಂಕ ಸೂಚ್ಯಾಂಕ ಹಂತದ ಆಧಾರದ ಮೇಲೆ ಇರುತ್ತದೆ ಸ್ನೇಹಿತರೆ. ಮೊದಲಿಗೆ ಮೇಯ್ನು ಮುಖ್ಯವಾಗಿ ನಾವು ನೆನಪಿಟ್ಕೊಳ್ಳಬೇಕಾಗಿದ್ದು ಏನಪ್ಪ ಅಂದರೆ, ಕೇಂದ್ರ ಸರ್ಕಾರ ಒಂದು ಪರ್ಸೆಂಟ್ ಒಂದು ಪರ್ಸೆಂಟ್ ಡಿ ಎ ಘೋಷಣೆ ಮಾಡಿದ್ರೆ ನಮ್ಗೆ ಅದು ಎಷ್ಟು ಎಷ್ಟಕ್ಕೆ ಸಮ ಆಗತ್ತಂದರೆ zero point seven two two ಇಷ್ಟಕ್ಕೆ ಅಷ್ಟೇ ಸಮ ಆಗುತ್ತೆ ಸ್ನೇಹಿತರೆ. ಅಂದರೆ ಇದರಲ್ಲಿ ನೀವು ತಿಳ್ಕೊಳ್ಳಿ ಸ್ನೇಹಿತರೆ, ಅವರು ಒಂದು ಪರ್ಸೆಂಟ್ ಕೊಟ್ಟರೆ ನಮಗೆ zero point seven two two ಕೊಡಬೇಕಾಗತ್ತೆ. ಒಂದು ವೇಳೆ ಇದೊಂದು ಮೇಯ್ನ್ ನೆನಪಿಟ್ಕೊಳ್ಳಿ ಸ್ನೇಹಿತರೆ, zero point seven two two ಅವರ ಒಂದು ಅವರು ಒಂದು ಪರ್ಸೆಂಟ್ ಡಿ ಎಗೆ ನಮ್ಮದು zero point seven two two percent ಅಷ್ಟು seven zero point seven two two ಅಷ್ಟೇ ಸಮ ಆಗುತ್ತೆ. ಹಾಗಾದರೆ ಅವ್ರದ್ದೇನಾದರೂ ಎರಡು ಪರ್ಸೆಂಟ್ ಕೊಟ್ಟರೆ ಎರಡು ಪರ್ಸೆಂಟ್ ಕೊಟ್ಟರೆ ಗುಣಾಕಾರ ಮಾಡಬೇಕು ನಾವು. ಏನಪ್ಪ ಅಂದರೆ zero point zero point seven two two into ಎರಡು ಹಾಕಿದ್ರೆ ನಮ್ಗೆ ಎಷ್ಟು ಬರುತ್ತೆ ಅನ್ನೋದನ್ನು ನಾವು ಗುಣಾಕಾರ ಮಾಡಿಕೊಂಡ್ರೆ ಅವಾಗ ನಮ್ಗೆ ಎಷ್ಟು ಬರುತ್ತೆ ಅಂದರೆ one point four four four. ಇದು ಅವರು ಅವರು ಎರಡು ಪರ್ಸೆಂಟ್ ಕೊಟ್ಟರೆ ನಮಗೆ ನಮಗೆ ಎರಡು ಪರ್ಸೆಂಟು ಎಷ್ಟಾಗುತ್ತೆ? ಒನ್ ಪಾಯಿಂಟ್ ಫೋರ್ ಫೋರ್ ಆಗುತ್ತೆ. ಅವ್ರದ್ದೇನಾದರೂ ತ್ರೀ ಪರ್ಸೆಂಟ್ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ತ್ರೀ ಪರ್ಸೆಂಟ್ ಕೊಟ್ಟರೆ ನಮಗೂ ಅದೇ ತ್ರೀ ಪರ್ಸೆಂಟ್ ಕೊಟ್ಟರೆ ಎಷ್ಟಾಗತ್ತಪ್ಪ ಅಂದರೆ ಅದನ್ನೇ ಗುಣಾಕಾರ ಮಾಡಬೇಕು. Zero point seven two two into three ಅಂತ ಹಾಕಿದ್ರೆ ಅವಾಗ ನಮ್ಗೆ ಎಷ್ಟಾಗತ್ತೆ ಅಂದರೆ ಎರಡು ಪಾಯಿಂಟ್ ಒಂದು ಆರು ಆರು ಇಷ್ಟು ಡಿ ಎ ಕೊಡಬೇಕಾಗತ್ತೆ ಸ್ನೇಹಿತರೆ ನಮಗೆ. ಈ ರೀತಿ ಇದೊಂದು ಮೇನ್ ನೆನ್ಪಿಟ್ಕೊಳ್ಳಿ, ಒಂದು ಪರ್ಸೆಂಟ್ಗೆ ಸೊನ್ನೆ ಪಾಯಿಂಟ್ ಏಳು ಎರಡು ಎರಡು ಇಷ್ಟು ಮಾತ್ರ ನೆನ್ಪಿಟ್ಕೊಂಡ್ರೆ ನೀವು ಗುಣಾಕಾರ ಮಾಡ್ತಾ ಹೋಗ್ಬೋದು. ಇದನ್ನೇ ಇದನ್ನೇ ಎರಡಕ್ಕೂ ಗುಣಾಕಾರ ಮಾಡ್ಬೋದು, ಮೂರಕ್ಕೂ ಸಹ ಗುಣಾಕಾರ ಮಾಡ್ಬೋದು. ಈ ರೀತಿ ಆ ಘೋಷಣೆಯನ್ನು ನಮಗೆ ಕೆ ರಾಜ್ಯ ಸರ್ಕಾರ ಕೊಡುತ್ತೆ ಸ್ನೇಹಿತರೆ. ಅವರ ಒಂದು ಸೂಚ್ಯಂಕ ಮಟ್ಟ ಒಂದು ಪರ್ಸೆಂಟ್ ಆದರೆ ನಮ್ಮ ಒಂದು ಸೂಚ್ಯಂಕ ಮಟ್ಟ ಜೀರೋ ಪಾಯಿಂಟ್ ಏಳು ಎರಡು ಎರಡು ಇಷ್ಟೇ ಸ್ನೇಹಿತರೆ. ಈ ರೀತಿ ಡಿ ಎಯನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಎರಡು ಪರ್ಸೆಂಟ್ಗೆ ಒಂದು ಪಾಯಿಂಟ್ ನಾಲ್ಕು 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 ಆಗುತ್ತೆ, ಮೂರು ಪರ್ಸೆಂಟ್ಗೆ ಎರಡು ಪಾಯಿಂಟ್ ಒಂದು ಆರು ಆರು ಡಿ ಎ ಆಗುತ್ತೆ. ಇಷ್ಟು ನಮ್ಮ ರಾಜ್ಯ ಸರ್ಕಾರ ಈ ರೀತಿ ಈ ಆಧಾರದ ಮೇಲೆ ನಮಗೆ ಡಿ ಎನ್ನು ಘೋಷಣೆ ಮಾಡುತ್ತದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you ಸ್ನೇಹಿತರೆ.